ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
olameesalati ಜಾರಿಗೆ ಆಗ್ರಹಿಸಿ ಪ್ರತಿಭಟನೆ ನಡೆಸಲಾಗ್ತಾ ಇದೆ. ಕೊಪ್ಪಳ ಜಿಲ್ಲಾ ಮಾದಿಗ ಸಮುದಾಯದಿಂದ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗಿದೆ. ಕೊಪ್ಪಳದ ಅಶೋಕ ವೃತ್ತದಲ್ಲಿ ಈ ಪ್ರತಿಭಟನೆಯನ್ನ ನಡೆಸಲಾಗ್ತಾ ಇದೆ. shivaraj tangadagi ಅಲ್ಲಿನ ಉಸ್ತುವಾರಿ ಸಚಿವರು, ಜೊತೆಗೆ ಅಲ್ಲಿನ ಶಾಸಕ raghavendra hitnal ಅವರ ಕಾರನ್ನ ಅಡ್ಡಗಟ್ಟಿ ಪ್ರತಿಭಟನೆಯನ್ನ ಮಾಡಿದ್ದಾರೆ. ಕಾರು ತಡೆದು olameesalati ಜಾರಿಗೆ ಮನವಿಯನ್ನು ಮಾಡಿಕೊಂಡಿದ್ದಾರೆ. ಅಧಿವೇಶನದಲ್ಲಿ olameesalati ಬಗ್ಗೆ ಧ್ವನಿ ಎತ್ತಲು ಆಗ್ರಹ ಮಾಡಿದ್ದಾರೆ. ನ್ಯಾಯಮೂರ್ತಿ nagmohan das ವರದಿ ಮಾಡಿಸಿದ್ದೇ ನಾವು. ಆಗಸ್ಟ್ 19ರಂದು ಸಚಿವ ಸಂಪುಟದಲ್ಲಿ ಚರ್ಚೆ ಮಾಡಲಾಗುತ್ತೆ. ನಾನು olameesalati ಪರವಾಗಿದ್ದೇನೆ ಅಂತ ಹೇಳಿ ಸಚಿವ shivaraj tangadagi ಹೇಳಿಕೆ ಕೊಟ್ಟಿದ್ದಾರೆ.
ಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ. ನಿಜವಾಗ್ಲೂ 16ನೇ ತಾರೀಕಿಗೆ ನಾಳೆಗೆ ಇತ್ತು. ನಾವೆಲ್ಲ ಸಚಿವರು ಸೇರಿ ಎಲ್ಲ, ಅದು ವಿಶೇಷವಾಗಿ KH Muniyappa ಅವರ ಮುಂದಾಳತ್ವದೊಳಗನ ಸಚಿವ ಮತ್ತು ಪರಮೇಶ್ವರ ಮುಂದಾಳತ್ವದೊಳಗ ಮೊನ್ನೆ ಎರಡು ದಿವಸದಿಂದ ಡಿಸ್ಕಷನ್ ಮಾಡಿ ಅಧ್ಯಯನ ಮಾಡ್ಲಿಕ್ಕೆ ಮಾತ್ರ ಟೈಮ್ ತಗೊಂಡಿವಿನ, ಯಾವ್ದು ಕಾಲಹರಣ ಮಾಡ್ಲಿಕ್ಕಾಗ್ಲಿ ಮತ್ತೊಂದಕ್ಕಾಗ್ಲಿ ಅದನ್ನ ಮುಂದಾಕಿಲ್ಲ. 19ನೇ ತಾರೀಕಿಗೆ ಯಾವುದೇ ಕಾರಣಕ್ಕೂ ವಿಶೇಷವಾದ ಸಚಿವ ಸಂಪುಟ ನಡೀತೈತೆ. ನಾವು ಮೀಸಲಾತಿ, olameesalati ಪರವಾಗಿ ಇದ್ದೀವಿ, ಇದ್ದೀವಿ, ಇದ್ದೀವಿ. ಮತ್ತೆ ಒಳಗೊಂದು ಹೊರಗೊಂದು ಪ್ರಶ್ನೆನೇ ಇಲ್ಲ. ಅದನ್ನ ಜಾರಿ ಮಾಡಿ ಎಲ್ಲರೂ ಸೇರಿ ನಾವೆಲ್ಲರೂ ಅದ್ರಾಗ ವಿಶೇಷವಾಗಿ ನಾವು ಎಲ್ಲ ಜಾತಿಗಳನ್ನ ಜೊತೆ ಕರ್ಕೊಂಡು ಹೋಗುವಂತ ಕೆಲಸ ಮಾಡ್ಬೇಕಾಗಿದೆ. ಎಲ್ಲರನ್ನು ಮನವೊಲಿಸಿ ಒಳ ಮೀಸಲಾತಿಯನ್ನು ತರುವಂತ ಕೆಲಸವನ್ನು ಮಾಡ್ತೀವಿ. ಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ.